ಇವತ್ತು ಯಾವ ಶೂಟಿಂಗ್ ಮಾಡ್ತಾ ಇದ್ದೀರಾ ಬಡ್ಡಿಗಿನಿಯಲ್ಲಿ? ಸ್ವಲ್ಪ ವಿವರವಾಗಿ ಹೇಳಿದ್ರೆ.
ಸರ್, ಏನಂದ್ರೆ ನಾವು ಒಂದು ಹೊಸ ಕಾನ್ಸೆಪ್ಟ್ ಮಾಡಕತ್ತಿದ್ದೀವಿ ರೀ, ಆಟೋ ಡ್ರೈವರ್ ಲವ್ ಸ್ಟೋರಿ ಅಂತೇಳಿ. ಒಬ್ಬ ಆಟೋ ಡ್ರೈವರ್ನ ಕಷ್ಟ ಏನೈತಿ, ಆಮೇಲೆ ಒಬ್ಬರಿಗೋಸ್ಕರ ಅವ ದುಡಿದು ಎಷ್ಟೋ ಧೈರ್ಯ ಮಾಡಿ ಎಫರ್ಟ್ ಹಾಕಿ ಎಲ್ಲನೂ ಮಾಡ್ತಾನೆ. ಆದ್ರೆ ಕೊನೆಗೆ ಅವಂಗೆ ಏನೂ ಸಿಗೋದಿಲ್ಲ. ಆ ಥರ ಒಂದು ಕತೆ ಇಟ್ಕೊಂಡು ನಾವು ಇವತ್ತು ಮಾಡಾಕ್ತೀವಿ ಸರ್.
ಈಗ ಎಷ್ಟು ವಿಡಿಯೋ ಮಾಡಿರ್ತಾವೆ?
ಸರ್, ನಾನು 3 ವರ್ಷದಿಂದ ವಿಡಿಯೋ ಮಾಡಾಕ್ತೀನಿ ಸರ್. ಸುಮಾರು ಒಂದು 200 ವಿಡಿಯೋ ಇದಾವೆ ಸರ್. ಆಮೇಲೆ ನಮ್ಮದು ಇನ್ನೊಂದು ಹೊಸ ಚಾನಲ್ ಮಾಡ್ಕೊಂಡಿದ್ದೀವಿ ರೀ, ಬಾಲು ಪವಾರ್ ಫಿಲಮ್ಸ್ ಅಂತೇಳಿ. ಅದ್ರಾಗ ಬರೀ ದೇವ್ರ ವಿಡಿಯೋಗಳು ಮಾತ್ರ ಬರ್ತಾರೆ, ಭಕ್ತಿ ಪ್ರಧಾನ ವಿಡಿಯೋ ಬರ್ತಾವೆ ರೀ. ಆಮೇಲೆ ಈ ಬಾಲು ಪವಾರ್ ಚಾನಲ್ನಾಗ ಏನೈತಿ, ಇದ್ರಾಗ ಫ್ಯಾಮಿಲಿ ಸ್ಟೋರಿ ಬರ್ತಾವೆ ಸರ್.
ಇನ್ನೊಂದ್ರಿ, ಹಿರಿಯ ಕಲಾವಿದ್ರನ್ನ ಯಾರ್ಯಾರನ್ನ ಹಾಕೊಂಡ್ ಮಾಡಿರಿ ಸದ್ಯದ್ರಾಗ?
ಸದ್ಯದ್ರಾಗ ಅಂದ್ರೆ ರೀ, ನಮ್ಮ ಜೊತೆ ತಾಯಿ ಪಾತ್ರ ಆಗಿರ್ಬೋದು, ವಿಲನ್ ಪಾತ್ರ ಆಗಿರ್ಬೋದು, ಎಲ್ಲಾನು ಅಂತೇಳಿ ನಮ್ಮ ಜೊತೆಯಾಗಿ ನಮ್ಮ ರುಕ್ಮಾಕ್ ಅವ್ರು ಎಲ್ಲಾನು ಇರ್ತಾರೆ. ಆಮೇಲೆ ಕೆಲವೊಂದು ಸೀನಿಯರ್ ಆರ್ಟಿಸ್ಟ್ಗಳು ಹಾಕೊಂಡಿದ್ದೀವಿ. ಆಮೇಲೆ ಇದ್ರಾಗ ಆಟೋ ಡ್ರೈವರ್ ಒಳಗೆ ಮಾರುತಿ ಸಿಂಗಾರಿ ಅವ್ರು ಅಂತೇಳಿ ಅವ್ರನ್ನ ಹಾಕೊಂಡಿದ್ದೀವಿ. ಲಪಂಗ ರಾಜ ಒಳಗೆ ಮಾಡ್ತಾರಲ್ಲ, ಅವ್ರನ್ನ ಅಣ್ಣಾರು ಒಂದೇ ಮಾತು ಕೇಳಿದಕ್ಕೆ ನಮಗೆ ಬೆಲೆ ಕೊಟ್ಟು ಬಂದು ಮಾಡಿದ್ರು. ಅವ್ರು ಬಂದಿದ್ದು ಭಾಳ ಖುಷಿ ಆಯ್ತು. ಇದ್ರಾಗ ಮೇನ್ ವಿಲನ್ ರೋಲು ಅವ್ರದ್ದು ಐತ್ರಿ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಶೂಟಿಂಗ್.
ತಾವು ಯಾವ್ಯಾವ ಪಾತ್ರಗಳನ್ನ ನಿಭಾಯಿಸಿದ್ರಿ ಇಲ್ಲಿವರೆಗೆ?
ಸರ್, ನಾನು ಅಣ್ಣನ ಪಾತ್ರ ಮಾಡಿದ್ದೀನಿ ರೀ, ಒಬ್ಬ ಕುರುಕನಾಗೂ ಮಾಡಿದ್ದೀನಿ, ಆಮೇಲೆ ಒಬ್ಬ ಸಾವ್ಕಾರಾಗೂ ಮಾಡೀನಿ ರೀ, ಒಬ್ಬ ಗೌಡನ ಪಾತ್ರನೂ ಮಾಡೀನಿ ರೀ, ಎಲ್ಲ ಥರ ಪಾತ್ರ ಮಾಡೀನಿ ರೀ.
ಮುಗೀತಲ್ವಾ ಫೋಟೋ ಶೂಟ?
ಇದು ಒಂದೇ ಪಾತ್ರ ಅಂತಲ್ಲ, ಯಾವುದೇ ಬಂದರೂ ನಾ ಮಾಡ್ತೇನೆ. ನಾವೊಬ್ಬ ಕಲಾವಿದ ಅಂದ್ರೆ ಎಲ್ಲಕ್ಕೂ ರೆಡಿ ಇದ್ದೀನಿ ಸರ್.
ತಮ್ಮ ಜೊತೆ ಇರೋರೆಲ್ಲರೂ ತಮ್ಮ ತಮ್ಮ ಬದ್ದಲೆಲ್ಲ ಒಳ್ಳೆ ಸಂದೇಶನ ಕೊಟ್ಟಾರ. ತಾವ್ರ ಬದಲ್ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ನನ್ನ ಟೀಮ್ ಯಾವಾಗಲೂ ನನ್ನ ಜೊತೆಗೆ ಐತೆ ಸರ್. ಅದಕ್ಕೆ ನಮ್ಮನ್ನ ಯಾರೂ ಬಿಟ್ಟು ಕೊಟ್ಟಿಲ್ಲ ರೀ. ನಾವು ಹಿಂಗೆ ಇನ್ನೂ ಹೆಚ್ಚಿನ ರೀತಿ ವಿಡಿಯೋ ಮಾಡ್ತೀವಿ ರೀ. ಎಲ್ಲಿವರೆಗೂ ನಮ್ಮ ಜೊತೆಗೆ ಇರ್ತಾರಲ್ಲ ಅಲ್ಲಿವರೆಗೂ ಅಂತೂ ನಾವು ಪ್ರಯತ್ನ ಮಾಡತ್ತೀವಿ ಸರ್.
ತಮ್ಮ ಹಿಂದಿರೋರೆಲ್ಲ ಕಲಾವಿದರು ಏನಂತ ತಮ್ಮ ಮ್ಯಾಗ ಭಾಳ ಭಾಳ ಅಂದ್ರೆ ಭಾಳ ಪ್ರೀತಿ ಐತಿ ಅವ್ರಿಗೆ.
ಅವ್ರಿಗೂ ನಾ ಅಷ್ಟೇ ಪ್ರೀತಿ ಕೊಡ್ತೀನಿ ಸರ್.
ಕೊನೆಯದಾಗಿ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ನಮ್ಮಂಥ ಕಲಾವಿದರನ್ನು ಗುರುತಿಸಿ ಇವತ್ತಿನ ದಿವಸ ನಾವು ಕಷ್ಟಪಟ್ಟಿದ್ದಕ್ಕೆ ನಮ್ಗೆ ದೇವ್ರ ಕೈ ಹಿಡ್ತಾನೆ ಅಂತಾರಲ್ಲ, ಅದಕ್ಕೆ ಉದಾಹರಣೆ ನನ್ನ ರೀ. ಸ್ಟಾರ್ಟಿಂಗ್ದಾಗ ನಾನು ವಿಡಿಯೋಗಳು ಓಡಲಿಲ್ಲ ರೀ. 1.5 ವರ್ಷ ನಾನು ಬರೀ 2000 1000 ವ್ಯೂಸ್ ಬರ್ತಿತ್ತು. ಆಮೇಲೆ ನಾ ಪ್ರಯತ್ನ ಪಟ್ಟಿನಿ ಸರ್. ಇವತ್ತು ಏನೇ ಆದರೂ ಅದು ಓಡಲಿ ಬಿಡಲಿ ಅಂತೇಳಿ ನಾ ಕಷ್ಟಪಟ್ಟು ವಿಡಿಯೋ ಹಾಕೋತ ಬಂದೇನಿ ರೀ. ಅದು ಈಗಿನ ಟೈಮ್ದಾಗ ನಮ್ಮ ಕೈ ಹಿಡ್ದೈತಿ. ಈಗ ಎಲ್ಲರೂ ಜನ ಆಶೀರ್ವಾದ ಮಾಡಾಕತ್ತಾರೆ ರೀ, ನಮ್ಮನ್ನು ನೋಡಾಕತ್ತಾರೆ
ಏನೈತ್ಲ, ಎಲ್ಲಿ ಹೋದ್ರೂ ತಮ್ಮನ್ನ ಎಲ್ಲರೂ ಗುರುತಿಸ್ತಾ ಇರ್ತಾರ್ರಿ. ಅದ್ರ ಬದಲ್ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ನಮ್ಗೆ ಏನು ಖುಷಿ ಅಂದ್ರೆ ರೀ, ನಮ್ಮ ವಿಡಿಯೋ ನೋಡಿ ನೀವು ಮಾಡಿ ಪಾತ್ರ ಚಲೋ ಆಗೈತೆ ಅಂತಾರಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಯಾವುದಿಲ್ಲ ಸರ್. ನಮ್ಮನ್ನೂ ಒಬ್ಬರು ಗುರುತಿಸಾಕ್ತಾರಲ್ಲ, ನಮ್ಮ ಕಲೆಗೆ ಒಂದು ಬೆಲೆ ಕೊಟ್ಟು ಮಾತಾಡ್ಸ್ತಾರಲ್ಲ, ಅದಕ್ಕಿಂತ ಏನೂ ಇಲ್ಲ ಸರ್. ಮುಂದೆ ನಾವೇನೈತಿ ಇನ್ನೂ ಅವ್ರಿಗೆ ಯಾವ ರೀತಿ ವಿಡಿಯೋ ಬೇಕೋ ಆ ರೀತಿ ವಿಡಿಯೋ ಮಾಡ್ತೀವಿ.
ಮುಂದಿನ ದಿನಮಾನದಾಗ ಮಲ್ಲು ಜಮಖಂಡಿ ಅಥವಾ ಸಿಂಗಾಡಿ ಅವ್ರನ್ನ ಹಾಕೊಂಡ್ ಏನು ಮಾಡೋ ಪ್ಲ್ಯಾನ್ದಾಗ ಏನು ಮಾಡ್ಕೊಂಡಿರು?
ಸರ್, ಅವ್ರನ್ನ ಹಾಕೋಟ್ರೆ ದೊಡ್ಡ ಸೆಲೆಬ್ರಿಟಿ ನಾ ಏನಲ್ರಿ. ಆದ್ರೆ ಆಲ್ರೆಡಿ ನಿಂಗರಾಜ್ ಅವರು ಒಂದು ವಿಡಿಯೋದಾಗ ನಂಗೆ ಅವಕಾಶ ಕೊಟ್ಟಿದ್ರು. ಅವ್ರು ಒಂದೇ ಮಾತಿಗೆ ನಾ ಹೋಗಿ ಮಾಡಿಕೊಟ್ಟೇನೆ ಸರ್. ಮಲ್ಲು ಜಮಖಂಡಿ ಅವ್ರು ಕರೆದ್ರು ನಮ್ಗೆ ಖುಷಿ ಐತೆ ಸರ್, ನಾವು ಹೋಗಿ ಮಾಡ್ಕೊಡ್ತೀವಿ ಸರ್. ನಾನು ನಂದ್ರಾಗ ಮಾಡ್ಕೊಡ್ತೇನಿಲ್ಲ. ಇವತ್ತು ಯಾವುದೇ ಚಾನಲ್ ಆದರೂ ನಮ್ಗೆ ಕರೆದ್ರು ನಾವು ಹೋಗಿ ಮಾಡಿಕೊಡ್ತೀನಿ ಸರ್.
Thank you sir, ನಮ್ಮ ಸಮತಾ ಪಬ್ಲಿಕ್ ನ್ಯೂಸ್ ಜೊತೆ ಮಾತಾಡೋದಕ್ಕಾಗಿ ಧನ್ಯವಾದ.
ಧನ್ಯವಾದಗಳು. Thank you sir.
ನಮಸ್ತೆ ಮೇಡಮ್, ತಾವು ಬೆಂಗಳೂರಿಂದ ಇಲ್ಲಿ ಶೂಟಿಂಗ್ ಮಾಡಕ್ಕೆ ಬಂದಿರ,
ನಮಸ್ತೆ ಸರ್. ಹಾಂ ಹೌದು, ತುಮಕೂರಿಂದ ಬಂದಿದ್ದೀನಿ.
ತಮ್ಮ ಪರಿಚಯ ಮಾಡ್ಕೊಳಕ್ಕೆ ನಾವು ಇಷ್ಟಪಡ್ತೀವಿ.
ನಾನು ಸೀರಿಯಲ್ಲು, ಮೂವಿನಲ್ಲಿ ಆ್ಯಕ್ಟ್ ಮಾಡ್ತೀನಿ. ನನ್ನ ಹೆಸರು ಭವ್ಯ ಗೌಡ ಅಂತ. ನಾವು ಇರೋದೆಲ್ಲ ಬೆಂಗಳೂರಲ್ಲೇ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ತಾವು ಸದ್ಯ ಈಗ ಯಾವ ಶಾರ್ಟ್ ಮೂವಿ ಶೂಟಿಂಗ್?
ಇವಾಗ ಆಟೋ ಡ್ರೈವರ್ ಅಂತೇಳಿ ಒಂದು ಬಾಲು ಅವ್ರದ್ದು ಶೂಟಿಂಗ್ ಮಾಡೋಕ್ಕಂತ ಬಂದಿರೋದು, ಇಲ್ಲಿಗೆ ಬಂದಿದ್ದೀನಿ.
ಈಗ ತಾವು ಎಷ್ಟು ಶೂಟಿಂಗ್ನಲ್ಲಿ ಭಾಗಿಯಾಗಿ
ಬಾಲು ಅವ್ರದ್ದು ಒಂದು 2 ಇಯರ್ಸಿಂದನೇ ಕರೆದಿದ್ರು, ಆದರೂ ನನಗೆ ಬರೋಕ್ಕೆ ಆಗಿರಲಿಲ್ಲ. ಇವತ್ತೇ ಕಾಲ ಕೂಡಿ ಬಂದಿದೆ ಅವ್ರದ್ದು ಮಾಡೋಕ್ಕಂತೇಳಿ. ಸೀರಿಯಲಲ್ಲಿ ಬ್ಯುಸಿ ಇರ್ತಿದ್ದೆ, ಹಂಗಾಗಿ ಬರೋಕ್ಕಾಗಲಿಲ್ಲ.
ತಾವು ಎಷ್ಟು ವಿಡಿಯೋ ಮಾಡಿದ್ರಿ ಈಗಾಗಲೇ?
ನಾನು ಇದೇ ಫಸ್ಟ್ನೇದು, ಇವಾಗ ನಡೀತಾ ಇದೆ ಇನ್ನೂ ಶೂಟು. ಇವತ್ತು ಮುಗಿಯುತ್ತೆ ಸಾಯಂಕಾಲದೊಳಗಡೆ.
ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಾಲು ಒಳ್ಳೆ ಫ್ರೆಂಡು ನನಗೆ. ತುಂಬ ತುಂಬ ಹಿಂದೆ ಹಳೆ ಅದೇ ಪರಿಚಯ, 2 ವರ್ಷ ಆಯಿತು, 2 ಇಯರ್ಸಿಂದ. ತುಂಬ ಒಳ್ಳೆಯವರು. ಎಷ್ಟು ಸತಿ ಕರೆದ್ರು ನನಗೆ ಬರೋಕ್ಕಾಗಲಿಲ್ಲ. ಅಂದರೆ ನಾನು ಸೀರಿಯಲ್ಗಳಲ್ಲಿ ಬ್ಯುಸಿ ಇರ್ತಿದ್ನಲ್ಲ, ಹಂಗಾಗಿ ಆ ಬೆಂಗಳೂರಿಂದ ಇಲ್ಲಿಗೆ ಬರಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗೋದು, ಹಂಗಾಗಿ ಬಂದಿರಲಿಲ್ಲ.
ಈಗ ಬಾಲು ಅವ್ರ ಮುಂದೆ ಕರೆದ್ರೆ ತಾವು ಬರ್ತೀರಿ?
ಹಾಂ ಹೌದು, ತುಂಬ ಒಳ್ಳೆ ಮನುಷ್ಯ, ಚೆನ್ನಾಗಿ ಬೆಳೀಲಿ ಅಂತೇಳಿ ನಾನು ಇಷ್ಟಪಡ್ತೀನಿ.
ಇಲ್ಲಿ ಮಾಡ್ಬೇಕ್ರಿ, ಯಾಕಂದ್ರೆ ನೀವು ಬಾಲು ಅಂತ ಒಳ್ಳೆ ಮನುಷ್ಯ ಹುಡುಕಾಡಿದ್ರೆ ಎಲ್ಲಿ ಸಿಗಲ್ಲ.
ಹೌದು, ಉತ್ತರ ಕರ್ನಾಟಕದವರೇ ತುಂಬ ಒಳ್ಳೆ ಜನಗಳು. ಕಲಾವಿದರಿಗೆ ಬೆಲೆ ಕೊಡ್ತಾರೆ ಅಂತ ಅಂದರೆ ಉತ್ತರ ಕರ್ನಾಟಕದವರೇ ನಂಬರ್ 1.
ಯಾಕಂದ್ರೆ ಇದು ಕಲೆ ಅನ್ನೋದು ಹುಟ್ಟಿದ್ದು ಉತ್ತರ ಕರ್ನಾಟಕದಲ್ಲಿ.
ನಿಜ, ಅದಂತೂ ಸತ್ಯ.
ನಾಟಕ ಆಗಲಿ ಯಾವುದೇ ಪಾತ್ರಗಳಾಗಲಿ ಮೊದಲು ನಾಟಕದಿಂದನೇ ಸ್ಟಾರ್ಟ್ ಆಗಿದ್ದು, ಆಮೇಲೆ ಬೆಂಗಳೂರಿಗೆ ಟಚ್ ಆಗಿದ್ದು.
ಅದಂತೂ ನಿಜಾನೇ. ನಾವು ರಾಜ್ಕುಮಾರ್ ಅವ್ರನ್ನ ನೋಡ್ಕೊಂತ ನೋಡ್ಕೊಂತಾನೆ ನಮಗೆ ಫೇವ್ರೆಟ್ ಆ್ಯಕ್ಟರು ರಾಜ್ಕುಮಾರ್ ಅವರು. ಅವ್ರು ನೋಡ್ಕೊಂತ ನಮ್ಮ ಕಲೆಗಳು ಹಿಂಗೆ ಬೆಳ್ಕೊಂತ ಬಂದ್ವು. ನನಗೆ ಉತ್ತರ ಕರ್ನಾಟಕದಲ್ಲೇ ಸ್ವಲ್ಪ ಟಚ್ ಜಾಸ್ತಿ.
ಇಲ್ಲ ಮಾಡ್ರಿ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಸರನ್ನ ಮುಂದೆ ತೊಗೊಂಬರ್ರಿ, ತಾವು ಬೆಳೀರಿ.
ನನ್ಗೆ ತುಂಬಾ ಇಷ್ಟ ಉತ್ತರ ಕರ್ನಾಟಕದವ್ರಂದ್ರೆ.
ಯಾಕಂದ್ರೆ ಈಗ ಎಷ್ಟು ಜನ ಬೆಳೆದಾರಲ್ಲ ಎಲ್ಲರೂ ಉತ್ತರ ಕರ್ನಾಟಕದಿಂದ ಹೋದವ್ರು ಅದಾರ.
ಅವ್ರ ಭಾಷೆ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ನನಗೂ ಆ ಭಾಷೆ ಕಲಿತಾ ಇದ್ದೀನಿ ಉತ್ತರ ಕರ್ನಾಟಕದ್ದು.
ಇಲ್ಲ, ಉತ್ತರ ಕರ್ನಾಟಕ ರೊಟ್ಟಿ, ಜೋಳದ ರೊಟ್ಟಿ ಅಂದ್ರೆ ಎಲ್ಲರಿಗೂ ಇಷ್ಟ.
ಸ್ವಲ್ಪ ಕಷ್ಟ ಆದ್ರೂನು ಪರವಾಗಿಲ್ಲ.
ಯಾಕಂದ್ರೆ ಜೋಳದ ರೊಟ್ಟಿ ಯಾರು ತಿಂತಾರಲ್ಲ ಅವರೆಲ್ಲರೂ ಕಡಕಾಗಿರ್ತಾರೆ. ಬೆಂಗಳೂರು ಜನ
ಹೌದು, ನಾವು ಬೆಂಗಳೂರವರು ಸ್ವಲ್ಪ ಬಿಸಿಲು ಹೋಗ್ಬಿಟ್ರೆ ಅಯ್ಯಪ್ಪ ಇಲ್ಲಿ ಟ್ಯಾನ್ ಆಗ್ಬಿಡುತ್ತೋ, ಕಲರ್ ಚೇಂಜ್ ಆಗ್ಬಿಡ್ತೀವೋ ಅಂತ. ಅವ್ರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೀತಾರೆ, ಇಂಥ ಬಿಸಿಲಲ್ಲಿ ಎಷ್ಟು ಚೆನ್ನಾಗಿರ್ತಾರೆ.
ರೀ ಚಾಲು ಮಾಡ್ರಿ, ಕಟ್ ಮಾಡಿ.
ತಾವು ಮತ್ತೇನು ಹೇಳಕ್ ಇಷ್ಟಪಟ್ರಿ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ?
ಉತ್ತರ ಕರ್ನಾಟಕದ ರೊಟ್ಟಿನೂ ಅಷ್ಟೇ ಇಷ್ಟ, ಉತ್ತರ ಕರ್ನಾಟಕದ ಜನನೂ ಅಷ್ಟೇ ಇಷ್ಟ ನನಗೆ.
ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಅಂದ್ರೆ ತಮಗೆ ಭಾಳ ತುಂಬ ಇಷ್ಟ ನಂಗೆ.
ಹೌದು ನಿಜ, ಅದು ತುಂಬಾನೇ ಇಷ್ಟ. ಇಲ್ಲಿಗೆ ಬಂದ್ರೆ ನಮಗೆ ಸಿಗೋದು ಅದೆಲ್ಲ.
ಹ್ಞೂ.
ಇನ್ನೊಂದು ನಮ್ಮ ಕಡೆಗೆಲ್ಲ ಅಯ್ಯೋ ನಾನು ಕಲಿಯಕ್ಕೆಲ್ಲ ಪ್ರಯತ್ನ ಪಟ್ಟೆ, ಆಗ್ಲಿಲ್ಲ. ಆದ್ರೆ
ಇಲ್ಲ ನೋಡ್ರಿ, ನಮ್ಮ ಕರ್ನಾಟಕ ಭಾಷೆ ಭಾಳ ಭಾಷೆ ಹೋಗುತ್ತೆ ಅದು. ಬೆಂಗಳೂರಿಗೆ ಬಂದ್ರೆ ಬೇರೆ ಭಾಷೆ ಇರುತ್ತೆ, ಮೈಸೂರು ಭಾಷೆ ಬೇರೆ, ಉತ್ತರ ಕರ್ನಾಟಕದಲ್ಲೇ ನಾಲ್ಕೈದು ಭಾಷೆ ಇದಾವ್ರಿ.
ಹೌದು. ಹಾ ಹೌದು.
ಈ ಕಡೆ ನಾವು ರಾಯಬಾಗ್ ಹೋದ್ರೆ ಬೇರೆ, ಬೆಳಗಾವ್ ಹೋದ್ರೆ ಬೇರೆ, ಕಾಗವಾಡ ಹೋದ್ರೆ ಬೇರೆ, ಹಿಂಗೆ ಬೇರೆ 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 ಇದೆ.
ಆ ಹಾ ಹಾ ದಾವಣಗೆರೆಲ್ಲೂ ಬೇರೆ.
ಅಲ್ಲಿ ಬೇರೆ ಬರುತ್ತೆ ರೀ. ಕರ್ನಾಟಕದಲ್ಲೇನೆ ಹಲವಾರು ಭಾಷೆಗಳದಾವ್ರಿ.
ಆದ್ರೂ ಉತ್ತರ ಕರ್ನಾಟಕ ಎಲ್ಲ ಒಂದೇನೆ ಅಲ್ವಾ?
ಹ್ಞೂ.
ಅದು ನನ್ಗೆ ತುಂಬಾ ಇಷ್ಟ. ಉತ್ತರ ಕರ್ನಾಟಕ ಜನ ಆಗ್ಲಿ, ಕಲೆಗೆ ಬೆಲೆ ಕೊಡ್ತಾರೆ, ಅದು ನನಗೆ ತುಂಬಾನೇ ಇಷ್ಟ. ನಮ್ ಕಡೆಯವರೇ ಒಂಥರ, ಬೆಂಗಳೂರು ಸೈಡ್ ಎಲ್ಲ ಅಯ್ಯೋ ಬಿಡು ಇದು ನಾವು ಮಾಡ್ತೀವಿ ಅನ್ನೋ ರೀತಿನಲ್ಲಿ ಇರ್ತಾರೆ. ಆದ್ರೆ ಉತ್ತರ ಕರ್ನಾಟಕದವ್ರು ಹಂಗಲ್ಲ, ಒಂಚೂರ್ ಮಾಡಿದ್ರು ಅಯ್ಯೋ ಅಷ್ಟು ಮಾಡಿದಾರಲ್ಲ ಚೆನ್ನಾಗ್ ಬೆಳೀಲಿ ಅಂತಾರೆ. ಬೆಳೀಲಿ ಅನ್ನೋರು ಜಾಸ್ತಿ ಉತ್ತರ ಕರ್ನಾಟಕದಲ್ಲಿ.
ಕೊನೆಯದಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಬಾಲು ಅವ್ರ ಜೊತೆ ಇದು ಕಾಂಟ್ಯಾಕ್ಟ್ ಆಗಿದ್ದು ತುಂಬಾನೇ ಇಷ್ಟ ಆಯ್ತು. ಇನ್ ಮುಂದೆ ಅವ್ರ ಜೊತೆ ಕಂಟಿನ್ಯೂ ಮಾಡ್ತೀನಿ.
Thank you, ಧನ್ಯವಾದಗಳು ಮೇಡಮ್. ನಮಸ್ಕಾರ.
ರುಕ್ಮಿಣಿ ಪೂಜಾರಿ ಅಂತ ರೀ.
ಹ್ಞೂ. ತಾವು ರಂಗಭೂಮಿಯಲ್ಲಿ ಕೆಲಸ ಮಾಡಕತ್ತೆ 2 ವರ್ಷ.
ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡಕತ್ತಿ 10 ವರ್ಷದಕ್ಕಿದ್ದಾಕಿಂದ ಕೆಲಸ ಮಾಡಕತ್ತೀನಿ ರೀ. ಅಂದ್ರೆ ಫಸ್ಟಕ್ಕೆ ನಾಟಕ ಕಲಾವಿದ ಹೊಕ್ಕೀನಿ ರೀ.
ನಾಟಕ ಯಾವ್ಯಾವ ಮಾಡ್ರಿ ನಾಟಕ?
ನಾಟಕ ಪೌರಾಣಿಕ, ಸಾಮಾಜಿಕ ಅಕ್ಕಮಹಾದೇವಿ ಮಾಡೀವಿ ರೀ.
ಹ್ಞೂ.
ಮುಂದೆ ಶಿಶುನಾಳ ಶರೀಫ್ ಸಾಹೇಬ್ರದ್ದು, ಮುಂದೆ ಸಾಮಾಜಿಕ ಮಗಳೋದ್ರ ಮಾಂಗಲ್ಯ, ಮುಂದೆ ಇದು ರೀ ಅನ್ನ ಕೊಟ್ಟ ಮಾಂಗಲ್ಯ, ಮತ್ತು ಇನ್ನೂ ಒಂದು ರೀ ಹಲವಾರು ನಾಟಕಗಳು ಅದಾವೆ ರೀ.
ಹ್ಞೂ. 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 ಹ್ಞೂ.
ಅಂತ್ರ ಹೆಸ್ರುಗಳು ಹೇಳಕ್ಕೆ ಅಷ್ಟೊಂದು ಮೈಂಡ್ನಾಗ ಇರೋದಿಲ್ಲ ರೀ.
ಹೌದು.
ಅದಕ್ಕೆ ಇಷ್ಟೆಲ್ಲ ನಾಟಕ ಪೈಲ್ ಕಲ್ತೀವಿ ರೀ.
ಹ್ಞೂ.
ಈಗೇನೈತಿ, ಈಗ ಯೂಟ್ಯೂಬ್ ಚಾನಲ್ದಾಗ
ಯಾರ ಜೊತೆ ಮಾಡತ್ತೀರಿ ಯೂಟ್ಯೂಬ್ ಚಾನಲ್?
ಈ ಬಾಲು ಪವಾರ್ ಜೊತೆ.
ಇಲ್ಲಿ ಬನಾಟೆ ಅವ್ರ.
ಬನಹಟ್ಟಿ ಅವ್ರ ಜೊತೆನೇ.
ಹ್ಞೂ. ಅವ್ರು 2 ದಿವಸದಿಂದ ಮಾಡತ್ತಾರೆ ನಾವು ಅವ್ರ ಜೊತೆ?
ಈಗ ಅವ್ರ ಜೊತೆ 2 ವರ್ಷದಿಂದ ಮಾಡಕತ್ತೀವಿ.
2 ವರ್ಷದಿಂದ ವಿಡಿಯೋಗಳು ಚೆನ್ನಾಗಿ ಬಿಡತ್ತವ್ರಿ.
ಹ್ಞೂ, ಚೆನ್ನಾಗಿ ಓಡಾಕತ್ತೇವೆ.
ಎಷ್ಟು ಯೂಟ್ಯೂಬ್ನ್ಯಾಗ ಮಾಡಿರ್ತಾವೆ?
ನಾವು ಈಗ ಟೋಟಲ್ದಾಗ 200, 250 ಚಾನಲ್ದಾಗ ವಿಡಿಯೋ ಆಗ್ಯಾವ.
ವಿಡಿಯೋ ಆಗ್ಯಾವ ಅಂದ್ರೆ ಯಾರ್ಯಾರ ಜೊತೆ ಮಾಡಿರಿ ಬಾಲು ಪವಾರ್ ಮತ್ತು?
ಫಸ್ಟ್ ನಮ್ಮಲ್ಲೇ ಬಂಡಿಗಿನ್ಯಾಗ ಮಾಡೀವ್ರಿ.
ಹ್ಞೂ.
ಹನುಮಂತ ಅಂತ ಅವ್ರು ಅಂತ ಅದಾರ, ಅವ್ರ ಚಾನಲ್ದಾಗ ಮಾಡೀವಿ ರೀ.
ಹ್ಞೂ.
ಮುಂದೆ ಭೀಮಂದು ಇಲ್ಲಿ ಗೋಕಾಕ್ದವ್ರು, ಅವ್ರ ಜೊತೆ ಮಾಡೀವಿ ರೀ.
ಹ್ಞೂ.
ಮತ್ತು ನಿರ್ಮಲಾ ಬಿಜಾಪುರ ಜೊತೆ ಮಾಡೀವಿ. ಬಸು ಯಲಟೆ ಅವ್ರ ಜೊತೆ ಮಾಡೀವಿ ರೀ. ಇನ್ನೂ ಅದಾವೆ, ಹಲವಾರು ಅದಾವೆ.
ಇನ್ನೂ ಹಲವಾರು ಅದಾವ. ಕೊನೆಯದಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ರೀ, ಈಗ ಚಲನ್ದಾಗ ಬಾಲು ಪವಾರ್ ಅವ್ರ ಚಲನ್ದಾಗ ನಾವು ಕೆಲಸ ಮಾಡತ್ತೀವಿ.
ಹ್ಞೂ.
ಈಗ ಅವ್ರ ಚಲನೂ ಚಲೋ ಹಂಗೆ ಓಡಲಿ, ಯಾವತ್ತೂ ನಾವು ಅವ್ರ ಜೊತೆ ಸಪೋರ್ಟ್ದಾಗ ಇರ್ತೀವಿ.
ಹ್ಞೂ.
ಅವ್ರು ಏನೋ ಕೇಳ್ದಾರ ನಮ್ಗೆ ಕೇಳೇ ಮಾಡ್ತಾರೆ ರೀ.
ಹ್ಞೂ.
ನಾವು ಇದನ್ನು ಮಾಡತ್ತೀವಕ್ಕ ಮಾಡೋಣ ಅಂತ ಹೇಳಿದ್ರೆ ಆಯ್ತಪ್ಪ ಮಾಡೋಣ ಅಂತಂದ್ರೆ ಅದನ್ನು ಕಂಟಿನ್ಯೂ ಮಾಡಿರ್ತಾರೆ.
ಈಗ ನೀವು ಯಾವುದಾದ್ರೂ ಒಂದು ಯೂಟ್ಯೂಬ್ನ್ಯಾಗ ಮಾಡಿದ್ದ ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಯೂಟ್ಯೂಬನನ್ರಿ
ಯೂಟ್ಯೂಬ್ದಾಗಿನ ಅದು ಖಳನಾಯಕನ ಪಾತ್ರ ಥರ ಇರ್ಬೇಕು, ಗೌಡತಿ ಪಾತ್ರ ಥರ.
ನೋಡ್ತೀನಿ.
ಅವು ನೆನಪು ಮಾಡ್ಕೋಬೇಕಲ್ಲ, ಮಾಡ್ಕೊಂಡು ಹೇಳ್ಬೇಕು.
ಇರ್ಲಿ. ಇನ್ನೊಂದ್ರಿ, ಅದ ನೀವು ನಾಟಕದಲ್ಲಿ ಮಾಡಿದ ಯಾವ್ದಾರು ನೆನಪದವ್ರಿ?
ಅದಾವ್ರಿ.
ಅವು ಹೇಳ್ಬೋದ್ರಿ? ನಾಟಕದಾಗಿಂದ ಗೌಡ್ತಿ ಪಾತ್ರ ಇದ್ದುದು ಖಡಕಾಗಿ.
ಗೌಡ್ತಿ ಪಾತ್ರ ಅಂತ ಏನು ಇಲ್ರಿ, ತಾಯಿ ಪಾತ್ರ ಐತ್ರಿ ಅದು. ಅಂದ್ರೆ ಎಮೋಷನ್ ನನಗೆ ಅದು
ಖಡಕಾಗಿದ್ದು ಯಾವ್ದು?
ಖಡಕಾಗಿದ್ದು ಅದಾವ.
ಖಡಕಾಗಿ ಒಂದು ಹೇಳ್ಬೋದ್ರಿ? ಸಂಗೊಳ್ಳಿ ರಾಯಣ್ಣಂದು ಯಾವ್ದಾದ್ರು ತಾವು ಡೈಲಾಗ್ ಹೇಳಕ್ ಇಷ್ಟಪಡ್ತೀರಾ?
ಹೇಳ್ತೇನ್ರಿ ಸರ್.
ಹೇಳ್ಬೋದು.
ಏ ಬಾಳ್ಯ, ಕಲ್ಲು ಹೊರಸ್ತೇನೋ ಕಲ್ಲ, ಮುಗುಲ್ ಹರಿದ ಹೆಗಲ ಮೇಲೆ ಬಿದ್ರು ಬಗಲ್ ಎತ್ತು ಕುಲ ಅಲ್ಲಲ್ಲೋ ನಮ್ಮದು. ಸಂಗೊಳ್ಳಿ ಊರ್ನ್ಯಾಗ ಹುಟ್ಟಿದ ಕುರುಬರು ಜಾತ್ಯಾಗ ಹುಟ್ಟಿದವ್ ನಾವು, ಹಾಲು ಮತದವ್ರು. ಅಂತಾದ್ರಾಗ ನನ್ನ ಮ್ಯಾಗ ಕಲ್ಲು ಹೊರಸ್ತೇನೋ? ಹುಲಿ ಬೇಟಿ ಆಡಿದ ಧರ್ಮಣ್ಣನ ಹೆಂಡತಿ ಅದನ ನಾನು, ಧರ್ಮಣ್ಣನ ಹೆಂಡತಿ ಅದೇನೆ. ಹುಲಿ ಈಗ ನನ್ನ ಮಗ ಹುಲಿ ಸಂಗೊಳ್ಳಿ ರಾಯಣ್ಣ ಬಂದಂದ್ರ ನೀನು ರುಂಡ ತೆಗದ ಅಗಸಿ ಬಾಗ್ಲಿಗೆ ತೋರಣ ಮಾಡಿ ಕಟ್ತಾನೋ, ತೋರಣ ಮಾಡಿ ಕಟ್ತಾನೋ, ಹುಷಾರ್.
ಕೊನೆಯದಾಗಿ ತಾವೇನು ಹೇಳಕ್ ಇಷ್ಟಪಡ್ತೀರಿ?
ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಈ ನನ್ನ ಜೀವನನ ಒಂದು ಕಲಾರಂಗದಾಗ ಇದು ಆಗಿ ಹೋಗ್ಬಿಟ್ಟೈತ್ರಿ. ಅಂದ್ರೆ ಇನ್ನೂ ನನ್ನ ಜೀವನ ಇರೋ ಮಟ್ಟ ಕಲಾದಾಗ ದುಡಿಬೇಕಂತ ಆಸೆ ರೀ.
Thank you. ನಮ್ಮ ಸಮತಾ ಪಬ್ಲಿಕ್ ನ್ಯೂಸ್ ಜೊತೆ ಮಾತಾಡೋದಕ್ಕಾಗಿ ತಮಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ.